ಈ ಹುಡುಗಿ ಕತೆ ಕೇಳಿದ್ರೆ ಕಣ್ಣಲ್ಲಿ ನೀರಂತೂ ನಿಲ್ಲೋದೇ ಇಲ್ಲ. ಈ ರೀತಿ ಒಂದು ಇನ್ಸಿಡೆಂಟ್ಗಳನ್ನ ನಾವು ಫಿಲಮ್ನಲ್ಲಿ ಮಾತ್ರ ನೋಡಿದ್ವಿ. ಒಂದು ಮಗುನ ಹುಟ್ಟಿದ ತಕ್ಷಣ ತೊಟ್ಟಿನಲ್ಲಿ ಬಿಸಾಕ್ಬಿಟ್ಟು ಹೋಗೋದು, ಅದನ್ನು ಯಾರೋ ಎತ್ಕೊಂಡು ಸಾಕೋದು, ಅದು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದು ಏನೋ ಸಾಧನೆ ಮಾಡೋದು, ಇದನ್ನೆಲ್ಲ ನಾವು ಮೂವಿಲಿ ಮಾತ್ರ ನೋಡ್ತಾ ಇದ್ವಿ. ರಿಯಲ್ ಲೈಫಲ್ಲಿ ಮಗುನ ತುಂಬ ಜನ ಬಿಸಾಕಿದ್ದಾರೆ. ಬಟ್ ಅದು ಒಂದು ಮಗು ಬೆಳೆದು ಸಾಧನೆ ಮಾಡಿರೋದು ನೋಡಿರೋದು ನನ್ನ ಪ್ರಕಾರ ಇದೇ ಮೊದಲು ಅಂತ ನಾನು ನಾನು ನೋಡಿರೋ ಪ್ರಕಾರ ಇದೇ ಮೊದಲು. ಏಕೆಂದರೆ ಆ ರೀತಿ ಎಲ್ಲ ತೊಟ್ಟಿಲು ಸಿಕ್ಕಿ ಗುರುಗಳು ತೊಗೊಂಡೋಗಿ ಬೆಳೆಸಿ ಈ ಮಟ್ಟಕ್ಕೆ ಬಂದು ಒಂದು ಮಹಾನಟಿನಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟಾಗಿ ಇರೋದು ಅಂದರೆ ಅದು ದೊಡ್ಡ ವಿಷಯನೇ. ದಿವ್ಯಾಂಜಲಿ ಅನ್ನೋ ಹುಡುಗಿ ತುಂಬ ಮುದ್ದು ಮುದ್ದಾಗಿ ಆ್ಯಕ್ಟ್ ಮಾಡ್ತಾಳೆ. ಅವಳ ಭವಿಷ್ಯ ತುಂಬ ಚೆನ್ನಾಗಿರಲಿ ಅಂತ ಹಾರೈಸೋಣ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ ತಂದೆ ತಾಯಿಗಳು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಮಕ್ಕಳಿಗೆ ಕೆಲವೊಬ್ಬರಿಗೆ ಸಮಾಧಾನ ಆಗೋದಿಲ್ಲ. ಅವ್ರು ಅದು ಕೊಡಿಸಿದ್ದಾರೆ, ಅವ್ರ ಮಗುಗೆ ಅದು ಕೊಡಿಸಿದ್ದಾರೆ, ನನಗೂ ಕೊಡಿಸು, ಈ ಥರ ತಂದೆ ತಾಯಿನ ಪೀಡಿಸ್ತಿರ್ತಾರೆ. ಅಂಥವರೆಲ್ಲ ಈ ಪಾಪ ಈ ದಿವ್ಯಾಂಜಲಿನ ನೋಡಿ ಕಲ್ತ್ಕೋಬೇಕು. ಯಾಕೆಂದರೆ ಎಲ್ಲರ ಥರ ನಂಗೆ ಅದು ಬೇಕು ಅಂತ ಕೇಳೋದಕ್ಕೆ ಅವ್ರ ಜೊತೇಲಿ ಯಾರೂ ಇಲ್ಲ, ಅದನ್ನು ಕೊಡಿಸು ಅಂತ ಕೇಳೋದಕ್ಕೆ ಅವ್ರ ಜೊತೇಲಿ ಯಾರೂ ಇಲ್ಲ. ಗುರುಗಳು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಆದ್ರೂ ತಂದೆ ತಾಯಿ ಅಕ್ಕ ತಮ್ಮ ಬಂಧು ಬಳಗ ಯಾರೂ ಇಲ್ಲದೆ ಬೆಳೆಯೋದು ಅಂದರೆ ಎಷ್ಟು ಕಷ್ಟ ಅಲ್ವಾ ಈ ಸಮಾಜದಲ್ಲಿ. ಆ ಹುಡುಗಿ ಇಷ್ಟು ಧೈರ್ಯವಾಗಿ ನಿಂತಿದ್ದಾಳೆ ಅಂದರೆ ನಿಜವಾಗ್ಲೂ ಗ್ರೇಟ್. ಆ ಹುಡ್ಗಿಗೊಂದು ಸೆಲ್ಯೂಟ್ ಹೊಡಿಲೇಬೇಕು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಗಂಟಲು ಹಾಳಾಗಿದೆ, ಯಾರೂ ನಗಬೇಡಿ ನನ್ನ ವಾಯ್ಸ್ ಕೇಳಿ. ವಿಡಿಯೋಗೊಂದು ಲೈಕ್ನ ನೀಡಿ. ಆ ಹುಡುಗಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.